ನಲಿಕಲಿ ಒಂದನೇ ತರಗತಿ ಗಣಿತ ವಿಷಯ. ಮಕ್ಕಳು ಒಂದರಿಂದ ಹತ್ತರವರೆಗಿನ ಸಂಖ್ಯೆಗಳನ್ನು ಕಲಿತ ನಂತರ ಒಂದು ಚಟುವಟಿಕೆ ಇದೆ, ಎಣಿಸಿ ಬರೆಯೋಣ. ಈ ಚಟುವಟಿಕೆ ಏನಂದರೆ, ಈ ಚಿತ್ರ ಇಲ್ಲಿ ಎಷ್ಟಿದಾವೆ ಎಣಿಸಿ ಇಲ್ಲಿ ಬರಿಬೇಕು. ಇದಕ್ಕೆ ಪೂರಕವಾಗಿ ಒಂದು ಚಟುವಟಿಕೆಯನ್ನು ನಾವೀಗ ಕ್ಲಾಸ್ನಲ್ಲಿ ಮಾಡೋಣ. ಎಣಿಸಿ ಬರೆಯೋಣ. ಆ ಚಟುವಟಿಕೆಗೆ ಸಂಬಂಧಿಸಿದಂತೆ ವಿವಿಧ ಕಾರ್ಡುಗಳನ್ನು ನಾನು ಇಲ್ಲಿ ಉಪಯೋಗಿಸಿದ್ದೇನೆ. ಇಲ್ಲಿ ನೋಡಿ, ಕೀಟಗಳದಾವ, ಅವು ಎಷ್ಟೆಷ್ಟು ಅದಾವ ಅಂತ ಇಲ್ಲಿ ಎಣಿಸಿ ಬರಿಬೇಕು. ಮತ್ತು ಇಲ್ಲಿ ಪ್ರಾಣಿಗಳಿದಾವೆ, ಮೇಲ್ಗಡೆ ಪ್ರಾಣಿಗಳಿದಾವೆ, ಅವು ಎಷ್ಟು ಪ್ರಾಣಿಗಳದಾವ ಅಂತ ಕೆಳಗೆ ಎಣಿಸಿ ಬರಿಬೇಕು. ಈ ಕಾರ್ಡಿನಲ್ಲಿ ಸಹ ಅಷ್ಟೇ, ಪ್ರಾಣಿಗಳನ್ನು ಎಣಿಸಿ ಕೆಳಗಡೆ ಬರಿಬೇಕು. ಇದೊಂದು ಚಟುವಟಿಕೆ ಕಾರ್ಡನ್ನು ಉಪಯೋಗಿಸಿದೆ. ಇಲ್ಲಿ ನೋಡಿ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇಲ್ಲಿ ಇರುವ ಚಿತ್ರಗಳನ್ನು ಎಣಿಸಿ ಅದು ಯಾವ ಜಾಗ ಬರುತ್ತೆ ನೋಡ್ರಿ, ಆ ಜಾಗ ನೋಡ್ಕೊತ ಹೋಗಿ ಗುರುತಿಸ್ಬೇಕು. ಇವೆಲ್ಲ ಕಾರ್ಡ್ಗಳನ್ನು ಈಗ ಮಾಡೋಣ ನಾವು. ಇಲ್ಲಿ ಚಿತ್ರ ನೋಡಮ್ಮಿ, ಅವನ ಚಿತ್ರ ಎಷ್ಟಿದಾವೆ ಎಣಿಸಿ ಬರಿಬೇಕು. ಮೊದಲೇದೇನಿದೆ ಇಲ್ಲಿ? ಇಲ್ಲೇನಿದೆ? ಕುದುರೆ ಇದೆ ಅಲ್ಲ? ಈ ಕುದುರೆ ಈ ಚಿತ್ರದಲ್ಲಿ ಎಷ್ಟಿದಾವೆ ಎಣಿಸಮ್ಮ, ಎಷ್ಟಿದಾವೆ ನೋಡು.
ಒಂದು, ಎರಡು, ಮೂರು, ನಾಲ್ಕು,
ಹ್ಞೂ ಹ್ಞೂ ನಾಲ್ಕು. ಅದು ಅಲ್ಲಿ ಹಿಡಿಬೇಡ, ಅಲ್ಲಿ ಬರಿ, ಅದ್ರ ಕೆಳಗೆ ಬರಿ. ಕುದುರೆ ಎಷ್ಟದಾವು?
ಇಲ್ಲ.
ಹಾಂ, ಎಷ್ಟಿದಾವೆ ಕುದುರೆ?
ನಾಲ್ಕು.
ನಾಲ್ಕು ಬರಿ, ನಾಲ್ಕು. ಈ ಕುದುರೆ ಎಣ್ಸಿದಿಲ್ಲ. ಇನ್ನು ಟಗರು, ಇಲ್ಲಿ ಟಗರು ಐತಿಲ್ಲ, ಈ ಟಗರು ಎಷ್ಟಿದಾವೆ ಎಣ್ಸಮ್ಮ ಚಿತ್ರದಲ್ಲಿ?
ಒಂದು, ಎರಡು.
ಎರಡು. ಹಾಂ, ಬರಿ. ಹ್ಞೂ, ಇನ್ನು ಲಾಸ್ಟ್ ಮೇಕೆಗಳು ಎಷ್ಟಿದಾವೆ ನೋಡು.
ಒಂದು, ಎರಡು, ಮೂರು, ನಾಲ್ಕು.
ಹ್ಞೂ, ಇನ್ನೊಂದ್ಸರಿ ನೋಡು, ಇನ್ನೊಂದ್ಸರಿ ನೋಡು.
ಒಂದು, ಎರಡು, ಮೂರು, ನಾಲ್ಕು.
ಹ್ಞೂ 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 ಇನ್ನೊಂದು ಐತೆ ನೋಡಿ, ಹುಡುಕ್ ಎಲ್ಲೈತಿ ಇನ್ನೊಂದು? ಹೇಳ್ಬೇಡ್ರಿ ಯಾರು.
ಒಂದು, ಎರಡು, ಮೂರು, ನಾಲ್ಕು, ಐದು.
ಹ್ಞೂ ಹ್ಞೂ ಹಾಂ, ಐದು. Okay, good. ಈಗ ನೀನು ನೋಡೋಣ. ಹಾಂ, ಈಗ ಒಂದು ಒಂದನೇ ಚಿತ್ರ, ಈ ಚಿತ್ರ ಇಲ್ಲಿ ಎಷ್ಟಿದಾವೆ ನೋಡಪ್ಪ.
ಒಂದು.
ಹಾಂ, ಒಂದಿದೆ. ಮತ್ತೆ
ಒಂದು.
ಒಂದಾಯ್ತಾ? ಮತ್ತೆ ಎಲ್ಲಿ ಇಲ್ಲ? ಹಾಂ, ಬರಿ. ಹ್ಞೂ, ನೆಕ್ಸ್ಟ್ ಅದು ನೆಕ್ಸ್ಟ್ ಚಿತ್ರ ಎಷ್ಟಿದೆ ನೋಡು.
ಇವನ್ರಿ.
ಇದು ಇಲ್ಲೈತಲ್ಲ, ಇದು ಇದು ಎರಡನೇ ಚಿತ್ರ ಎಷ್ಟಿದಾವೆ ನೋಡಿ ಇಲ್ಲಿ.
ಒಂದು, ಎರಡು, ಮೂರು, ನಾಲ್ಕು.
ನಾಲ್ಕು. ಕರೆಕ್ಟಾಗಿ ನೋಡ್ಬೇಕು ಚಿತ್ರನ. ನಾಲ್ಕಿದಾವ? ಹಾಂ, ಬರಿ. ಹಾಂ, ಮೂರನೇ ಚಿತ್ರ ಎಷ್ಟಿದಾವೆ ನೋಡಪ್ಪ ಅವು.
ಏನು ರೀ?
ಹಾಂ ಹಾಂ ಎರಡಿದೆ, ಬರಿ.
ಒಂದು, ಎರಡು.
ನೆಕ್ಸ್ಟ್ ಚಿಟ್ಟೆಗಳು ಎಷ್ಟಿದಾವೆ ನೋಡು.
ಚಿಟ್ಟಿಗಳು ಒಂದು, ಒಂದು, ಎರಡು, ಮೂರು, ನಾಲ್ಕು, ಐದು.
ಇನ್ನೊಂದಿದೆ ನೋಡಿ, ಎಲ್ಲೋ ಐತೆ ನೋಡಿ ಇನ್ನೊಂದು. ಹುಡುಕು, ಕೆಳಗಿಂದ ನೋಡ್ಕೊಂತ ಬಾ. ಚಿಟ್ಟೆಗಳನ್ನ ಎಣಿಸು ಕೆಳಗಿಂದ.
ತ್ರೀ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಹ್ಞೂ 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 ಹಾಂ, ಮತ್ತೆ ಚಿತ್ರ ಪೂರ್ತಿ ನೋಡ್ಬೇಕು ನೀವು. ಆರು. ನೆಕ್ಸ್ಟು ಫಿಶ್ ಎಷ್ಟಿದಾವೆ ನೋಡಿ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಹ್ಞೂ ಐದು ಅದಾವ, ಕರೆಕ್ಟ್ ಅದಾವ? ಹಾಂ, ಐದು ಬರಿ.
ಐ- ಐದು.
ಒಂದು ಒಂದು ಎರಡು ಮೂರು ನಾಲ್ಕು ಐದು.
ಹಾಂ, ಐದು. ಲಾಸ್ಟ್ ಏನಿದೆ ಅದು? ಹಾಂ.
ಒಂದು ಎರಡು ಮೂರು ನಾಲ್ಕು.
ಹಾಂ, ನಾಲ್ಕು. ಹಾಂ, ಓಕೆ. ಈಗ ನೀನು ಎಣಿಸ್ತೀಯಾ? ಹಾಂ, ಒಂದನೇ ಚಿತ್ರ ಎಷ್ಟಿದೆ ನೋಡಮ್ಮ, ಅದು ಪಂಡ ಐತಲ್ಲ.
ಒಂದು ಎರಡು ಮೂರು ನಾಲ್ಕು ಐದು ಐದು ಆರು.
ಹಾಂ, ಆರು. ಹಾಂ, ಎಣಿಸ್ ಬರೀ ಮೇಲೆ. ಹ್ಞೂ, ಎರಡನೇ ಚಿತ್ರ ಏನಿದೆ ಹೇಳಿ? ಸಿಂಹ, ಲಯನ್ ಎಷ್ಟಿದಾವು?
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು.
ಹ್ಞೂ ಹ್ಞೂ ಎಂಟು. ಕರೆಕ್ಟ್ ಇದಾವೆ ಎಂಟು? ಹ್ಞೂ, ಕರಡಿ, ಕರಡಿಗಳು ಎಷ್ಟಿದಾವೆ ನೋಡ್ರಿ.
ಒಂದು ಎರಡು ಮೂರು ನಾಲ್ಕು ಐದು.
ಹಾಂ, ಐದು
ಹದಿನಾರು.
ಐದು. ಗುಡ್. ಈಗ ನೀನು ಎಣಿಸ್ತೀನಮ್ಮ? ಹಾಂ, ಒಂದನೇ ಚಿತ್ರ ಏನಿದೆ ನೋಡು ಹುಳ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಮು ಹ್ಞೂ ಹತ್ತದವ. ಹಾಂ, ಬರಿ. ಹಾಂ, ನೆಕ್ಸ್ಟ್ ಇನ್ನೊಂದು ಚಿತ್ರ, ಎರಡನೇ ಚಿತ್ರ. ಇದು ಇದು ಎಷ್ಟಿದಾವ ಹೇಳು. ಹಾಂ, ಎಣ್ಸು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು.
ಹಾಂ, ಏಳು ಬರಿ. ಹಾಂ
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು.
ಹಾಂ ಹಾಂ, ಮೇಲೊಂದಿದೆ ನೋಡು. ಕರೆಕ್ಟಾಗಿ ಎಣ್ಸು, ತಪ್ಪು ಎಣ್ಸಿದಿ. ಹಾಂ, ಒಂದಕ್ಕಿಂತ ಒಂದು. ಹಾಂ
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು.
ಹಾಂ ಹಾಂ ಹ್ಞೂ ಕರೆಕ್ಟಾಗಿ ಎಣಸ್, ಕರೆಕ್ಟಾಗಿ ಎಣಸಮ್ಮ, ಕನ್ಫ್ಯೂಸ್ ಆಗ್ಬೇಡ, ಎಣಸು ಕರೆಕ್ಟಾಗಿ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು
ಹಾಂ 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 ಇಲ್ಲಿ ಬಿಟ್ಟು ನೋಡಿ, ಏಳು. ಹಾಂ, ಕೆಳಗೋಗು.
ಎಂಟು ಒಂಬತ್ತು ಹತ್ತು.
ಎಂಟು. ಹಾಂ ಹಾಂ, ಇದು ಹತ್ತು. ಅವು ಹತ್ತದವು ಬರಿ.
ಹತ್ತು ಹತ್ತು ಇಪ್ಪತ್ತು.
ಈಗ ನೋಡು, ಇವನ್ನ ಎಣ್ಸೋದ್ರ ಜೊತೆಗೆ ಅವು ಎಲ್ಲಿ ಯಾವ ಸ್ಥಾನದಾಗ ಬರ್ತೈತಿ ಅಂತ ಕರೆಕ್ಟಾಗಿ ನೋಡ್ಕೊಂತ ಹೋಗ್ಬೇಕು. ಅದೇ ಹಿಂಗೆ ಗೆರೆ ನೋಡ್ಕೊಂತ ಹೋಗಿ ಗುರ್ತಿಸ್ಬೇಕು, ಓಕೆನಾ? ಹಾಂ, ಎಂಟು ಎಷ್ಟು ಅದಾವ ಎಣ್ಸಪ್ಪ ಅವನ?
ಒಂದು ಎರಡು ಮೂರು ನಾಲ್ಕು ಐದು ಆರು.
ಆರು. ಆರು ಎಲ್ಲಿ ಬರ್ತಿ ನೋಡು. ಗೆರೆ ನೋಡ್ಕೊಂತ ಹೋಗಿ, ಗೆರೆ ನೋಡ್ಕೊಂತ ಹೋಗಿ, ಹಿಂಗೆ ಕೈ ಹಿಡ್ಕೊಂಡು ನೋಡ್ಕೊಂತ ಹೋಗು. ಹಾಂ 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 ಅಲ್ಲಿ ಬರಿ, ಆರು ಬರಿ. ಗೆರೆ ಹೋಗ್ಬೇಡಪ್ಪಿ, ಹಂಗೆ ಅಲ್ಲಿ ಹೋಗಿ ಆರು ಬರಿ. ಎಲ್ಲಿ ಬರಿಬೇಕು ಹೇಳು? ಹಾಂ, ಅಲ್ಲಿ. ಹಾಂ, ಗುಡ್. ಹಾಂ, ನೆಕ್ಸ್ಟ್ ಇವರು ಇವು ಎಷ್ಟು ಅದಾವ ಎಣ್ಸು?
ನಾಲ್ಕು.
ಹಾಂ, ನಾಲ್ಕು ಎಲ್ಲಿ ಬರ್ತೈತೆ ನೋಡು.
ಶ್ ಈ ಗೆರೆ ಎಲ್ಲೈತೆ ನೋಡಿ, ಹಿಂಗೆ ನೋಡ್ಕೊಂತ ಹೋಗು, ಹಿಂಗೆ ನೋಡ್ಕೊಂತ ಹೋಗು. ಹಾಂ ಹಾಂ ಅದು ಎಷ್ಟದಾವ ಅವು?
ಆರು ರೀ.
ನಾಲ್ಕು. ಸ್ವಲ್ಪ ಕೈ ಇಟ್ಟು ನೋಡ್ರಿ ಅವನ್ನ ಗೆರೆನ. ಹಾಂ, ನೆಕ್ಸ್ಟು.
ಎರಡು.
ಹಾಂ, ಚಿಟ್ಟೆ ಎಲ್ಲಿ ಬರ್ತದೆ ನೋಡಿ, ನೋಡ್ಕೊಂತ ಹೋಗು. ಹಾಂ, ಹಂಗೆ ಹೋಗ್ಬೇಕು. ಹಾಂ, ಎಷ್ಟು ಬರೀತಿ ಅಲ್ಲೇ? ಎರಡು ಅದಾವ ಚಿಟ್ಟೆ. ಹಾಂ, ಈ ಹುಳಗಳು ಎಷ್ಟು ಅದಾವ ಎಣ್ಸು.
ಚಿಕ್ಕಿ ಚಿಕ್ಕಿ.
ಮೇಲಿಂದ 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 ಬಿಟ್ಟು. ಹಾಂ, ಅದು ಇದು ಇದು ಇದು.
ಒಂದು, ಎರಡು, ಮೂರು.
ಹಾಂ,
ಒಂದು, ಎರಡು, ಮೂರು, ನಾಲ್ಕು, ಐದು.
ಐದು ಎಲ್ಲಿ ಬರ್ತಾವ ನೋಡೋದು, ನೋಡೋದನ್ನ ಗೆರೆ ನೋಡ್ಕೊಂತ ಬಾ.
ಹ್ಮ್.
ಹಾಂ, ಎಷ್ಟು ಬರ್ತೀಯಲ್ಲೇ?
ಐದು.
ಆಯ್ ಬರಿ, ಚಂದ ಬರಿಬೇಕು. ಹೆಂಗೆ ಬರಿತಿ ನೋಡು ಅಕ್ಷರನ, ಸಂಖ್ಯೆ ಚಂದ ಬರಿ. ಹಾಂ, ಇವು ಎಷ್ಟದಾವ ನೋಡು?
ಮೂರು.
ಮೂರು. ಮೂರು ಎಲ್ಲಿ ಬರ್ತಿ ನೋಡು, ನೋಡ್ಕೊಂತ ಬಾ. ಎಷ್ಟದಾವ ನೋಡಪ್ಪ ಅವು?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಏಳು ಎಲ್ಲಿ ಬರ್ತೈತೆ ನೋಡು, ನೋಡ್ಕೊಂತ ಬಾ. ಹಾಂ, ಬರಿ ಅಲ್ಲಿ ಏಳು. ಸೈಡ್ ಉಲ್ಟಾ ಬರಿತೀಯಲ್ಲಪ್ಪ. ಇನ್ನು ಕೊನೆದು ಲಾಸ್ಟ್ ಲಾಸ್ಟ್ ಎಷ್ಟಿದೆ ನೋಡು, ಲಾಸ್ಟ್ನೇ ಕೊನೆ ಚಿತ್ರ ಒಂದು ಎಲ್ಲಿ ಬರ್ತೈತೆ ನೋಡು.
ಒಂದು ರೀ.
ನೋಡಿ ಇಲ್ಲಿ ಚಿತ್ರ ಎಣ್ಸೋ ಜೊತೆಗೆ ಅದ್ರ ಜಾಗ ಕರೆಕ್ಟಾಗಿ ಗುರುತಿಸಿ ಬರಿಬೇಕಿದ್ನ. ಹಾಂ, ಬರಿ ಒಂದು. ಅಲ್ಲಪ್ಪಿ, ಹಿಂಗೆ ಸ್ಟೇಟ್ ಬರಿ.
ಸ್ಟೇಟ ಬರ್ತೇನೆ ರೀ.
ಇಂತಹ ಚಟುವಟಿಕೆಯ ಕಾರ್ಡ್ಗಳನ್ನು ಬಳಸಿ ಒಂದರಿಂದ ಹತ್ತರವರೆಗಿನ ಸಂಖ್ಯೆಗಳ ದೃಢೀಕರಣವನ್ನು ಮಾಡಲಾಗಿದೆ.